ಹಾಯ್ ನಮಸ್ತೆ, Pyaku Pyaku worldಗೆ ಸ್ವಾಗತ. ನಾನು ನಿಮ್ಮ ಪ್ಯಾಕು ಪ್ಯಾಕು. ಎಸ್, ಇವತ್ತೊಂದು ನನಗೆ ಶೃಂಗೇರಿಯಲ್ಲಿ ಈವೆಂಟ್ ಇತ್ತು. ಹಾಗೆ ನನ್ನೂರು ಕಾಪಿನಡ್ಕದಿಂದ ಕಾರ್ಕಳ ಬಸ್ಸಲ್ಲಿ ಕಾರ್ಕಳ ಬಸ್ ಸ್ಟ್ಯಾಂಡ್ ತನಕ ಹೋಗ್ತಾ ಇದ್ದೇನೆ. ಅಲ್ಲಿಂದ ಕಾರ್ಕಳದಿಂದ ಮತ್ತೆ ನನಗೆ ಶೃಂಗೇರಿ ಬಸ್. ಹಾಗೆ ಬನ್ನಿ, ಏನೇನಿದೆ ಏನೇನಿಲ್ಲ ತೋರಿಸ್ತೀನಿ ನೋಡಿ. ಇಲ್ಲಿ ಕಾಣಿಸ್ತಿರೋದೇ ಕಾರ್ಕಳದಲ್ಲಿ ಕಾಣಿಸುವಂಥ ಬಸ್. ಅಂತೂ ಇಂತೂ ಕಾರ್ಕಳಕ್ಕೆ ರೀಚ್ ಹಾಕೊಂಡು ಬಂದು ನೋಡಿ, ಕಾರ್ಕಳದ ಮಾರಿಗುಡಿ ಅಮ್ಮನ ಟೆಂಪಲ್ ಇದು. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಸ್ವಲ್ಪ ಹಸಿವಾಯಿತು ಅಂತ ಒಂದು ತುಪ್ಪ ದೋಸೆ ತಗೊಂಡು ಕಾರ್ಕಳ ಬಸ್ ಸ್ಟಾಪಲ್ಲಿ ಇರುವಂಥ ಪಕ್ಕದಲ್ಲಿರುವಂಥ ಹೋಟೆಲ್ ಕುತ್ಕೊಂಡು ತಿಂತಾ ಇದ್ದೆ. ಒಬ್ಬರು ಕಂಡಕ್ಟರ್ ಹೇಳಿದ್ರು 1 ಗಂಟೆಗೆ ಏನು ನಿಶ್ಮಿತಾ ಬರ್ತಾಳೆ ಅಂತ. ನಿಶ್ಮಿತನಿಗೆ ವೆಯ್ಟ್ ಮಾಡ್ತಿದ್ದೆ. ನಿಶ್ಮಿತಾ ಬಂದ್ಲು ನೋಡಿ. ನಿಶ್ಮಿತನಂತ ಬಸ್ಸಲ್ಲಿ ಕೂತ್ಕೊಂಡು ನನ್ನ ಪ್ರಯಾಣ ಮತ್ತೆ ಹೊರಟಿದ್ದೆ ಶೃಂಗೇರಿ ಕಡೆಗೆ. ಆದರೂ ಸ್ವಲ್ಪ ದೂರ ಹೋದ್ಮೇಲೆ ನಿಶ್ಮಿತನಿಗೆ ಸ್ವಲ್ಪ ಹಸಿವಾಯಿತು ಅನ್ಸುತ್ತೆ, ಒಂದು ಕಡೆ ಸ್ಟಾಪ್ ಮಾಡಿದರು. ಅಲ್ಲಿ ಸ್ವಲ್ಪ ಹೊತ್ತು ನಾನು ವಿಶ್ರಾಂತಿಯನ್ನು ತಗೋತಾ ಇದ್ದೆ. ಈ ಪ್ಲೇಸ್ ಹೆಸರು
ಕಡಾರಿ.
ಕಡಾರಿಯಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಹೊಟ್ಟೆ ತುಂಬಿಸಿಕೊಂಡು ನಂತರ ಹೊರಟಿದ್ದೆ ನೋಡಿ. ಈ ಘಾಟ್ ಸೆಕ್ಷನಲ್ಲಿ ಮಂಜು ಕವಿದ ವಾತಾವರಣದಂತಿರುವ ಈ ಮಳೆಯಲ್ಲಿ ಮುಸುಕಿರುವ ಈ ಕಾಡನ್ನು ನೋಡ್ಕೊಂಡು ಹೋಗೋದೇ ಚಂದ. ತುಂಬ ಚೆನ್ನಾಗಿತ್ತು. ತುಂತುರು ಮಳೆ ಥರ ಮಳೆ ಬರ್ತಾ ಇತ್ತು, ಫಾಗ್ ಎಲ್ಲ ತುಂಬಿಕೊಂಡಿತ್ತು. ಈ ಪ್ರಕೃತಿ ಸೌಂದರ್ಯದ ಮಧ್ಯೆ ಹೋಗೋದಿದೆಯಲ್ಲ, ಅದೊಂಥರ ಖುಷಿನೇ ಬೇರೆ, ಚೆನ್ನಾಗಿತ್ತು. ಹಾಗೆ ಚಳಿನೂ ಆಗ್ತಿತ್ತು. ಹಾಗೆ ಜರ್ನಿಯನ್ನು ಮಾಡ್ತಾ ಮಾಡ್ತಾ ಕಾರ್ಕಳದಿಂದ ಒಂದು 1 ಗಂಟೆಗೆ ಹೊರಟವರು 3 ಗಂಟೆಗೆ ರೀಚ್ ಆಗ್ತೇನೆ ಅಂತ ಹೇಳಿದರು. ಹಾಗೆ ಫೈನಲಿ ಜರ್ನಿಯನ್ನು ಮುಗಿಸ್ಕೊಂಡು ನಾನು ಕೊನೆಗೆ ರೀಚ್ ಆಗಿದ್ದು ಶೃಂಗೇರಿಯ ಶಾರದಾಂಬೆಯ ದೇವಸ್ಥಾನದ ಮುಂದೆ ರೀಚ್ ಆದೆ. ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ಯಾಕಂತ ಹೇಳಿದ್ರೆ ಅನೀಶ್, ಸೂರ್ಯ, ರಾಕೇಶ್ ಹಾಗೆ ಮ್ಯೂಸಿಕ್ ಶಂಕರ್ ಅಂತಿದ್ರು, ಅವ್ರು ಆಲ್ರೆಡಿ ಬಂದಿದ್ರು. ಅವರಿರುವ ರೂಮನ್ನು ಹುಡ್ಕೊಂಡು ಹೋಗ್ತಾ.
ನನಗೆ ಯೂಟ್ಯೂಬ್ ಪಾಡ್ರೆ ಮಾರ್ಲೆ
ಎಲ್ಲ ಬಂದು ದೇವಸ್ಥಾನಕ್ಕೆ ರೆಡಿ ಆಗ್ತಿದ್ದಾರೆ ನೋಡಿ.
ಎಲ್ಲರೂ ದೇವಸ್ಥಾನಕ್ಕೆ ಹೊರಟ್ರೆ ಇವನು ಬಂದರ್ಗೆ ಮೀನೆ
ಒಂದು ಲುಂಗಿ ಉಡ್ಲಿಕ್ಕೆ ಕಲೀಲಿಕ್ಕೆ ಸಣ್ಣ ಲುಂಗಿ ಉಡ್ಲಿಕ್ಕೆ ಮಂಗಂತಾರ.
ಬಟನ್ ಹಾಕು,
ಬಟನ್ ಹಾಕು.
ಬಟನ್ ಹಾಕು.
ಬೀಗ ಹಾಕು.
ಬಟ್ಟೆ ಬೇಡ, ಬಟ್ಟೆ ಬೇಡ, ಬಟ್ಟೆ ಬೇಡ.
ನೋಡಿ ಫ್ರೆಂಡ್ಸ್, ನಾವಿವತ್ತು ಶಾಂತ ಚಿತ್ತತೆಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ.
ದೇವಸ್ಥಾನಕ್ಕೆ ಅದಕ್ಕಿಂತ ಮೊದಲು
ಶಂಕರ್ ನಾರಾಯಣ್ ಅಂತ.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ ಹೇಳಿದಾರಲ್ಲ, ಅವರ ಧರ್ಮಪತ್ನ.
ಧರ್ಮ ಪತ್ನ ಪತಿ.
ಪತಿ ಪದ್ಯ ಹಾಗೆ.
ಈಗ ಮುಣ್ಣು ಮಾತ್ರ ತುತ್ತಿದ್ದು ನಂದು, ನಂಗೆ ಹೊಸತು ಮೂರು ತೆಗೆದು ಕೊಡ್ತೇನೆ ಹೇಳಿ.
ನಿನ್ಗೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಯಾರು ತೆಗೆದು?
ನಿಂಗೆ ದೇವರು ಒಳ್ಳೇದು ಮಾಡುದಿಲ್ಲ ಈ ತರ ಎಲ್ಲ.
ಏ, ಹಾಗೆಲ್ಲ ಹೇಳ್ಬೇಡಿ ಅಣ್ಣ, ದೇವಸ್ಥಾನ ನಂದಲ್ಲ, ನಿಮ್ದು, ನಿಮ್ಮದು ಸ್ವಂತ.
ನಿಂದಲ್ವಾ ಮುಂದು? ಸ್ವಂತ ಸ್ವಂತ ಇದೆ, ಸ್ವಂತ.
ರೆಕಾರ್ಡ್ ಇದೆ, ಸ್ವಂತ ನಿಮ್ದೇ.
ನೋಡಿ, ಇವತ್ತು ನಾವು ಶೃಂಗೇರಿಯ ಶಾರದಾಂಬೆಯ ದರ್ಶನಕ್ಕೆ ಬರ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ.
ಮಡಿಲಲ್ಲಿ ಮಡಿಲಿಗೆ ಬಂದಿದ್ದೀವಿ, ಶಾರದಾಂಬೆಯ ಮಡಿಲಿಗೆ.
ಆದ್ರೆ ಇವರು ಮಾತ್ರ ಒಂದು ಸ್ವಲ್ಪ ಡ್ರೆಸ್ ತೊಂದರೆ ಇಲ್ಲ.
ಹೂ ಕೊಡ್ಬೇಕಪ್ಪ ಅಮ್ಮನವರಿಗೆ.
ಹಾ, ಕರೆಕ್ಟ್ ಹೇಳಿದ್ರಿ ನೀವು.
ಹೂ ಕೊಡ್ಬೇಕು, ಕೊಡಿ, ದೇವ್ರಿಗೆ ಹಾಕ್ತಾರೆ.
ಹೂ ಕೊಡಿ.
ಹೂ ಹಾಕ್ತಾರೆ.
ಈಗ ಸಣ್ಣನ ಹತ್ರ ಹೂ ತಗೊಳ್ಳಿಕ್ಕೆ ಬರ್ತಾ ಇದ್ದೇವೆ ನಾವು.
ಆಯ್ತಪ್ಪ, ಕೊಟ್ಟು ಕೊಬ್ಬರಿ ಹಾಕೋಣ.
ಮತ್ತೆ ನಮಗೊರ್ರ ಹೂ ಅಂತ ಮಾಡುವ.
ಎಷ್ಕೊಳ್ಳಪ್ಪ
ಕೊರಿಯರ್ ಅನ್ಲ ಬಾಡ್ಲು.
ಅಪ್ಪ? ಒಳಗಡೆ ಮಂಗಳಾರತಿ ಮಾಡ್ತಾರೆ, ಅದು ಕೊಡಿ, ದೇವ್ರಿಗೆ ಹಾಕ್ತಾರೆ. ಇವತ್ತು ಬಂಗಾರದ ರಥ ಇವತ್ತು.
ಆಯ್ತಾಯ್ತಾಯ್ತು. ಹೌದಾ? ಬಂಗಾರದ
ಶುಕ್ರವಾರ ಮಂಗಳವಾರ ಬಂಗಾರದ ರಥ. ಕೊಬ್ಬರಿ ಇಟ್ಕೊಳ್ಳ, ಇಟ್ಕೊಳ್ಳಪ್ಪ.
ಏನ ಬೋರ್ಡ್ ಏನ?
ಇದು ಇದು ಕೊಡಿ.
ಅವು ಅವು
ಎಷ್ಟು ಕೊಡಪ್ಪ ದೇವರಿಗೆ?
ಎಷ್ಟು?
3 ಕೊಡ್ಬೋದು, 5 ಕೊಡ್ಬೋದಪ್ಪ.
ಐದು ಕೊಡಿ.
ಆಯ್ತು, ಮುಡಿಬೇಡಿ ತಲೆ.
ಐದು ಜನದ ಲೆಕ್ಕ.
ಹಾ, ಎಂತು ಆಯ್ತಾ ಎಂದು.
ಎಷ್ಟಣ್ಣ?
ಓಕೆ ಅಪ್ಪ, ಹಿಡ್ಕೊಳ್ಳಿ. ಇದ ದೇವ್ರಿಗೆ ಕೊಡಿ. ಕುಂಕುಮ, ದೇವ್ರ ಕುಂಕುಮ ಎಲ್ಲ ಕೊಡ್ತಾರೆ. ಪೂಜೆ ಮಾಡ್ತೀರಾ ವಿಶೇಷ?
ಏತಾನ ಏತ ಅಂದಕೇನು?
ಎಷ್ಟು?
ಇದು ಮಂಡಕ್ಕೆ ಅಪ್ಪ ನಿಮ್ದಾ? 5 ಮಾರಲ್ಲ, 750, 750.
ಏತಾನ ಬೋರ್ಡದಿಕ್ಕ ಆತ್ಬೇಕ.
ಇದಾರ ಕಮ್ಮಿ ಆಗುತ್ತೆ, 500 ರೂಪಾಯಿ ಆಗುತ್ತೆ ಇದು.
ಆತು. ಹಾ,
ಜಾಸ್ತಿ ಆಯ್ತು ಹೂಗೆ.
ಅಣ್ಣ, ನಂಗೆ ದುಡ್ಡ ಬಂದೇ ಕೊಡಿ, ದೇವ್ರ ನಾನು ಕೇಳ್ತೀನಿ. ಹಾಗೆ ದುಡ್ಡ ಬಾಡಿ
ಚಂಜನ ಬೋಡದ.
50 ನಾನು ಕೊಡ್ಬೇಕು.
ಹೌದಾ? ಐದು ಜನ ಶೇರ್ ಮಾಡಿ.
ಐನ್ ಪಾಡುವನ.
ನಮ್ಮ ಕಮ್ಮಿಡಿ ತಿಕ್ಕುಂದು ಪೋ.
ಐಕ್ಕೆ ನಿಕ್ಲೆ ಯಾರು ಪಂಡಿಜ ನಿಕ್ಲೆ ಅರ್ಥ ಹೆಂಗೆ ಎಡ್ಡೆ ಆಯ್ತು ಬಂದ್ರೆ.
ನಿಕ್ ಬಂಡ್ರ ಪೂಜೆ ಮಾರ್ರೆ. ಮಲ್ಲೆ.
ಒಂದು ಪುರ ಮ್ಯೂಸಿಕ್ ಪಾಡ.
ಮ್ಯೂಸಿಕ್ ಪೂರ ಪಾಡ್ಜಾನ.
ನಾವಲ್ಲಿ ಹೂವಿಗೆ ಕಡಿಮೆ ಇರ್ಬೋದು ಅಂತ ಅಂದ್ಕೊಂಡಿದ್ವಿ, ಬಟ್ ಅನೀಶಿಗೆ ಗೊತ್ತಿತ್ತು, ಅವನು ಹೇಳಲೇ ಇಲ್ಲ. ಬಟ್ ಪರವಾಗಿಲ್ಲ, ಹೂವು ತಗೊಂಡ್ವಿ, ತಾಯಿಗಲ್ವಾ ಅಂತ ತಗೊಂಡ್ವಿ. ಬನ್ನಿ ತಾಯಿ ದರ್ಶನವನ್ನು ಮಾಡ್ಕೊಂಡು ಬರೋಣ. ಇದರ ಎಲ್ಲ ವಿಡಿಯೋಗಳನ್ನು ಅನೀಶ್ ಇವರು ಶೂಟ್ ಮಾಡ್ತಾರೆ. ಕ್ಯಾಮರಾಮನ್ ಅನೀಶ್ ಜೊತೆ ಪ್ಯಾಕು ಪ್ಯಾಕು ಹಿತೇಶ್.
ಒಳಗಡೆ ವಿಡಿಯೋ ಎಲ್ಲ ಮಾಡಂಗಿಲ್ಲ, ಹಾಗಾಗಿ ನಾವಿಲ್ಲಿಗೆ ಸ್ಟಾಪ್ ಮಾಡಿದ್ದೇವೆ.
ಒಳಗಡೆ ತಾಯಿ ದರ್ಶನವನ್ನು ಮಾಡಿಕೊಂಡು ಆರಾಮಾಗಿ ಒಂದು 20 ನಿಮಿಷ ಒಳಗಡೆ ಕೂತು ಬಂದ್ವಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಮಳೆ ಎಲ್ಲ ಇತ್ತು, ಜನನೂ ರಶ್ ಕಮ್ಮಿ ಇತ್ತು. ಆರಾಮಾಗಿ ಹೋಗಿ ತಾಯಿಯನ್ನು ನೋಡ್ಕೊಂಡು ಬಂದ್ವಿ. ಅದಾದ ನಂತರ ನೋಡಿ
ಹೋಗಿ ಹೋಗಿ ಒಳಗೆ ಹೋಗಿ ಬನ್ನಿ. ನಾನು ಆಲ್ರೆಡಿ ಹೋಗಿ ಬಂದಿದ್ದೇನೆ ಹೊರಗೆ. ಒಳ್ಳೇದಾಗ್ಲಿ ನಿಮಗೆ.
ಹೋದ್ ಬರ್ಪ ಮೂಲ.
ಆವಿ.
ವಿದ್ಯಾಶಂಕರ ದೇವರ ದರ್ಶನವನ್ನು ಮಾಡ್ಕೊಂಡು ಬರ್ಲಿಕ್ಕೆ ಹೋದ್ವಿ.
ಎನ್ನಡಿದ ಪೆಂಕು ಬೊಕ್ಕ ಕಡಪುಡು.
ವರ್ಚಿ ತಿಕ್ಕಣವಲ್ಲ.
ಹೇ ನಮಸ್ತೆ, ಅವರಲ್ಲಿ ಶಂಕರ?
ಶಂಕರ ವಿದ್ಯಾಶಂಕರ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಧ್ಯಾನಕ್ಕೆ ಕೂತಿದ್ದಾರೆ.
ನಮ್ಮ ಶಂಕರನ
ನಮ್ಮ ಜೊತೆ ಶಂಕರಣ್ಣ ಬಂದಿದ್ರಲ್ಲ, ಅವರೆಲ್ಲಿ?
ನಮ್ಮ ಜೊತೆ ಬಂದ ಶಂಕರನ್ನ ಧ್ಯಾನದಲ್ಲಿ ಕೂತಿದ್ದಾರೆ ಇವರೇ.
ವಿದ್ಯಾಶಂಕರ ದೇವಸ್ಥಾನದೊಳಗೆ ಧ್ಯಾನದಲ್ಲಿದ್ದಾರೆ.
ಹಾ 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 ಹಾ, ಬರ್ಲಿ ಅವರು, ಹೊರಗೆ ಬರ್ಲಿ, ಕಾಯುವ. ನೋಡಿ, ಇದೊಂದು ಅದ್ಭುತ ಶಿಲ್ಪಕಲೆ. ಇನ್ನು ನೀವೇ ಹೇಳಿ ಸರ್.
ಮಳೆ ಇರೋದ್ರಿಂದ ಅಲ್ಲಿ ಮೀನು ನೋಡ್ಲಿಕ್ಕೆ ಸಿಗೋದಿಲ್ಲ. ಆದರೆ ಅಲ್ಲಿ ಮಂಡಕ್ಕಿ ಮಾರೋರು ತಕೊಳ್ಳಿ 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 ಅಂತ ಹೇಳ್ತಾರೆ. ಇಲ್ಲಿ ಮೀನಿಲ್ಲ ಮಾರೇ.
ಕಪ್ಪೆ ಶಂಕರ ಇದು ಆಕ್ಚುಲಿ ಕಪ್ಪೆ ಶಂಕರ ಅನ್ನೋದು ನಾವು ಹೈಸ್ಕೂಲಲ್ಲೂ ಯಾವಾಗಲೂ ಪುಸ್ತಕದಲ್ಲಿ ಓದಿದ್ವಿ.
ಕಪ್ಪೆ ಮತ್ತು ಹಾವಿನ ಕತೆ.
ಕಪ್ಪೆ ಮತ್ತು ಹಾವಿನ ಕತೆ.
ಅಲ್ಲಿದೆ ಕತೆ, ಬೇಕಾದ್ರೆ ಸ್ವಲ್ಪ ಡೀಟೇಲ್ ಆಗಿ ಓದ್ಲಿ ಸ್ವಲ್ಪ. ನೋಡಿ, ಬರೀ ಇಲ್ಲಿದ್ದ ವಿಡಿಯೋ ಮಾಡಿ 1.5 ಲಕ್ಷ ದುಡ್ದ ನೋಡಿ ಯೂಟ್ಯೂಬಲ್ಲಿ.
ಅಲ್ಲ
ಹಾ,
ಇದನ್ನ ಮ್ಯೂಸಿಕ್ ಹಾಕಿ ಕಣ ಇದ್ರ ಮೇಲೆ.
ಮ್ಯೂಸಿಕ್ ಹಾಕಲ್ಲಂತೆ, ಕಾಪಿರೈಟ್ ಬರುತ್ತಂತೆ.
ಶಾರದೆ ದಯ ತೋರಿದೆ,
ಶಾರದೆ ದಯೆ ತೋರಿದೆ, ಶಾರದೆ ದಯೆ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ.
ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ.
ಶಾರದೆ ಶಾರದೆ ದಯೆ ತೋರಿದೆ, ಶಾರದೆ.
ತಾಯಿ ದರ್ಶನವನ್ನು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ಅಲ್ಲೊಂದು ಯಾವುದೋ ಕಾರಂತ ಸ್ವೀಟ್ಸ್ ಅಂತಿತ್ತು. ಅಲ್ಲಿ ಇವ್ರಿಗೇನೋ ಬೇಕಂತ
ಬೆಂಡಿ ಟ್ರೀಟ್, ಬೆಂಡಿ ಟ್ರೀಟ್ಲಾ ಜಾಕ್ ಫ್ರೂಟ್ ಸ್ಪೈಸ್. ಅವು ಜಾಕ್ ಫ್ರೂಟ್
ಗುಜ್ಜೆ ನೋಡಿ, ಇದು ನೋಡಿ
ಸ್ವಲ್ಪ.
ಎಂತಿಲ್ಲ ಮೂತಿಗೂ
ಪೆಲಕಾಯಿಂದ ಮಾಡಿದ ಇದು ಚಿಪ್ಸ್, ಅದು ಬೆಂಡೆಕಾಯಿಂದ ಕಾಯ್ಪಿ
ಕಸ್ಟಮರ್ ಇದ್ದಾರೆ ತಡೀರಿ.
ನಂಗೂ ಮೋರ್ ಕೊಡಿ ಅದು.
ಅಪ್ಪ ನೆಂಕು ಬಚ್ಚು. ನೋಡಿ, ಇದು ಬೆಂಡಿ.
ನೋಡಿ ಬೆಂಡಿ ಟ್ರೀಟ್ ಅಂದ್ರೆ ಒಳ್ಳೆ ಬೆಂಡೆಕಾಯಿ.
ಹಾ ಹಾ ಹಾ, ಏ ಏನದು ಕರ್ಕೂರ ಆಗ್ತಾ ಇದೆ.
ಎಡ್ಡುಂಟು.
ಇದನ್ನ ನೋಡಿ, ದುಡ್ಡು ಕೊಟ್ಟಿಯಾ? ಒಬ್ಬನೇ ತಿಂತೀಯಲ್ಲ ರಾಕ್ಷಸ, ಇನ್ನು ಹೊಟ್ಟೆಗಿಷ್ಟು ಬೆಂಕಿ ಹಾಕ.
ಸಖತ್ತಾಗಿದೆ. ದುಡ್ಡು ಕೊಟ್ಟಿಯಾ?
ಹಾ ಹಾ ಹಾ,
ಮೂರು ಕೊಡಿ.
ಸಕ್ಕದಾಗಿದೆ ರೀ.
ನೋಡಿ ಇದು ಪಲಕ್ಕಾಯಿ ಜಾಕ್ ಫ್ರೂಟ್ ಟ್ರೀಟ್
ಜಾಕ್ ಫ್ರೂಟ್ ಇದ್ದು ಒಂದು ಇದು ನೋಡಿ, ಈಗ ಹೇಗೆ ಆಗ್ತದೆ ನೋಡಿ, ಸಾಕಾಗ್ತೀರ ನೀವು ನೋಡಿದ್ರೆ.
ಟ್ರೀಟ್. ಹಾ
ಪರಿಮಳ ಬರ್ತಾ ಉಂಟು.
ಒಂದು ಕೊಡಿ.
ನಂಗೆ ಒಂದು
ಹಂಗೆ ಬೇಡ, ನೀನು ವಿಡಿಯೋ ಮಾಡಿ.
ನಿಜ ಸೂಪರ್ ಉಂಡಿಯಾ?
ಪೂರ ನಿಕ್ಲೆದಿಂದ ನಾರು ಇಲ್ಲ ಅದು ನಮಗೆ.
ಇದು ನೋಡಿ.
ಚೆನ್ನಾಗಿದೆ ಮತ್ತೆ ಚೋಕುಂಡು ನೆಕ್ಕೆ ತೊಂಜಕ್.
ಹಲೋ ಮಾನುಷ್ ಅವರೇ, ಪ್ರಾಡಕ್ಟ್ ಕಳ್ಸಿದ್ರಂತಲ್ಲ ಸರ್ಗೆ ಕಳಿಸ್ರಿ, ಖಾಲಿ ಆಗಿದ್ದಾವೆ. ಬೆಂಡಿ ಎಲ್ಲ ಏನಿಲ್ಲ ಈಗ. ಏನೇನು ಪ್ರಾಡಕ್ಟ್ ಹೇಳಿದಾರೆ ಅವರು?
ವಿದೌಟ್ ಮಸಾಲ ಅಂದ್ರೆ ನ್ಯಾಚುರಲ್ ಆಗಿರುತ್ತೆ. ಇದಕ್ಕೆ ಯಾವುದೇ ಮಸಾಲೆಗಳನ್ನು ಹಾಕಿರುವುದಿಲ್ಲ. ಹಾಗೆ ಹಾಗೆ ಬೇಕಾ?
ಹಂಗೆ.
ತಗೊಮ್ಮ ತಗೋ.
ಅಣ್ಣ ನಂಗೆ.
ತಿನ್ನಿ ತಿನ್ನಿ.
ಅಣ್ಣ ಅಲ್ಲೊಬ್ರು ಯಾರು ಇದ್ದಾರೆ, ಕೊಡಿ ಅಣ್ಣ.
ನಾಚಿಕೆ ಆಗಲ್ಲ ನಿಂಗೆ? 1 ರೂಪಾಯಿ ಕೊಡ್ಲಿಲ್ಲ, ತಿನ್ನು.
ತರ್ಲಿಲ್ಲ ಅಣ್ಣ. ಹೇಗಿದೆ? ಇದಿಲ್ಲೇ ದೇವಸ್ಥಾನದ ಪಕ್ಕದಲ್ಲಿರುವಂತ ಕಾರಂತ ಸ್ವೀಟ್ಸ್.
ಅಂಗಡಿಯಲ್ಲಿದೆ
ಈಗ ಆ ರೂಮು ಚೇಂಜ್ ಮಾಡಿ ಈ ರೂಮ್, ಆ ರೂಮ್ ಹೋಗ್ಲಿಕ್ಕೆ ರೀಸನ್ ಏನಪ್ಪ ನೀನು ಹೇಳು?
ಆ ರೂಮು because ಏನಾಗಿದೆ ಅಂದ್ರೆ ಅಲ್ಲಿ
ಬೆಳಿಗ್ಗೆ ಬೇಗ ರೀಚ್ ಆಗಿ
ಅಲ್ಲಿ ಗಲಾಟೆ ಮಾಡ್ಬಿಟ್ಟೆ ಇವನು.
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ. ಇಲ್ಲಿ ಸ್ವಲ್ಪ ಕಂಫರ್ಟೇಬಲ್ ಆಗಿದೆ.
ಬೆಳಿಗ್ಗೆ
ಬೆಳಗ್ಗೆ ಎದ್ದು ದೇವರ ದರ್ಶನ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡಿದ್ವಿ. ಮತ್ತೆ ನೋಡಿ, ಇವರೆಲ್ಲ ಸ್ನಾನ ಮಾಡದೆ ಬರ್ತಾರೆ, ರೂಮ್ ಚೇಂಜ್ ಮಾಡದೆ ಇರೋಕ್ಕಾಗುತ್ತಾ?
ಸರಿ, ರಿಹರ್ಸಲ್ ಶುರು ಮಾಡಿ ಪ್ಲೀಸ್, ದಯವಿಟ್ಟು ರಿಹರ್ಸಲ್ ಶುರು ಮಾಡಿ.
ಓಕೆ, ಈಗ ನಾನು ಫಸ್ಟ್ ಎಂಟ್ರಿ ಆಗ್ತೀನಿ.
ಹಾ.
ಹಾ.
ದಬ್ಬಾಳಿಕೆ, ಕಾಪಿ ನಡ್ಕನಿಂದ ದಬ್ಬಾಳಿಕೆ.
ನಾವೆಲ್ಲ ಜೊತೆ ಸೇರಿದ್ವಿ ಅಂತ ಹೇಳಿದರೆ ಮೋಜು ಮಸ್ತಿ ಎಲ್ಲನೂ ಇರುತ್ತೆ. ಹಾಗೆ ಪ್ರಾಕ್ಟೀಸ್ ಸ್ವಲ್ಪ ಮಾಡಿಕೊಂಡು ತಲೆಹರಟೆಗಳನ್ನೆಲ್ಲ ಮಾಡಿಕೊಂಡು ಕೊನೆಗೆ ರೆಡಿಯಾಗಿ ಪ್ರೋಗ್ರಾಮ್ ಹತ್ರ ಹೊರಟ್ವಿ. ಇವತ್ತು ನಮಗೆ ಪ್ರೋಗ್ರಾಮ್ ಇದ್ದದ್ದೇ ಶೃಂಗೇರಿಯಿಂದ 2 ಕಿಲೋಮೀಟ್ರು ಕಾಂಚಿ ನಗರ ಅಂತ. ಅಲ್ಲಿ ಎಲ್ಲ ರೆಡಿಯಾಗಿದ್ದೀವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಸ್ಕಿಟ್ ಶುರು ಆಗತ್ತೆ, ಬನ್ನಿ ನೋಡೋಣ.
ಒಂದ್ಸಲ ಹೇಳಿ ಕಾಂಚಿ ನಗರ. ಕಾಂಚಿ ನಗರಕ್ಕೆ ದೊಡ್ಡ
ಹಾಗೆ ನಾವು ಅವತ್ತಿನ ಕಾರ್ಯಕ್ರಮ ಮುಗಿಸ್ಕೊಂಡು ಬ್ಯಾಂಗ್ಳೂರ್ಗೆ ಹೋಗಬೇಕಿತ್ತು, ಬಟ್ ಬಸ್ ಇರಲಿಲ್ಲ. ಅದಕ್ಕೋಸ್ಕರ ಬೆಳಿಗ್ಗೆ 5 ಗಂಟೆಗೆ ಎದ್ದು ಬ್ಯಾಂಗ್ಳೂರಿಗೆ ಹೊರಡುವ ಬಸ್ಸಲ್ಲಿ ಹೊರಟ್ವಿ. ಇದಾಗಿತ್ತು ಇವತ್ತಿನ ಸ್ಪೆಷಲು. ಮುಂದಿನ ವೀಡಿಯೋಗಾಗಿ ನೋಡ್ತೀರಿ Pyaku Pyaku world. Thank you, thank you.